ನಮಸ್ಕಾರ ಆತ್ಮೀಯರೇ, media house Kannada ಗೆ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ದಿನ ಮಹತ್ತರ ಘಟ್ಟ ಅನ್ನೋದು ಬಂದೇ ಬರುತ್ತೆ. ಅದು ಬದುಕನ್ನೇ ಬದಲಿಸೋ ದಿನ ಆಗಿರುತ್ತೆ. ಯಾರು ಆ ಕ್ಷಣವನ್ನ ಎರಡೂ ಕೈಯಲ್ಲಿ ಬಾಚ್ಕೊಳ್ತಾರೋ ಅವರು ಮಾತ್ರ ಸಕ್ಸಸ್ ಆಗೋದು. ಉದಾಹರಣೆಗೆ ಕೆಲವೊಬ್ಬರು ಸರ್ಕಾರಿ ನೌಕರ ಆಗಬೇಕು ಅಂದ್ಕೊಳ್ತಾರೆ, ಆಮೇಲೆ ಜೀವನದಲ್ಲಿ ಇನ್ನೇನೂ ಆಗ್ತಾರೆ. ದೊಡ್ಡ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದವರು ಕೊನೆಗೆ ಎಲ್ಲವನ್ನ ಬಿಟ್ಟು ಸ್ವಂತ ಉದ್ಯೋಗ ಮಾಡ್ತೀವಿ ಅಂತ ಹೊರಡ್ತಾರೆ. ಇವತ್ತು ಕೋಟ್ಯಾಧಿಪತಿಯಾಗಿದ್ದವ ನಾಳೆ ಇನ್ನೇನೋ ಆಗಬಹುದು. ಎಲ್ಲವನ್ನ ನಿರ್ಧರಿಸೋದು ಟೈಮ್. ಆ ಟೈಮ್ ಬಂದಾಗ ನಾವು ಸರಿಯಾದ ನಿರ್ಧಾರ ಕೈಗೊಳ್ಳಬೇಕು ಅಷ್ಟೆ. ಪ್ರತಿಯೊಬ್ಬರ ಜೀವನದ ಪಯಣ ನಿಂತಿರೋದೇ ಅದೊಂದು ನಿರ್ಧಾರದ ಮೇಲೆ. ಈ ವಿಷಯ ಈಗ ಯಾಕೆ ಹೇಳ್ತಿದೀವಿ ಅಂದ್ಕೊಂಡ್ರ ಅದಕ್ಕೂ ಒಂದು ಕಾರಣ ಇದೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಬಹುತೇಕರು ನೋಡಿರ್ತಾರೆ. ಕೂಡು ಕುಟುಂಬದ ಸ್ಟೋರಿ, ಬಡತನದಿಂದ ಬಂದ ಹೆಣ್ಣುಮಗಳ ಕಥೆ. ಒಂದೊಳ್ಳೆ ದಾರಿಯಲ್ಲಿ ಸಾಕ್ತಿದ್ದಾಗಲೇ ಸೀರಿಯಲ್ ಅಂತ್ಯ ಕಾಣ್ತು. ಈ ಸೀರಿಯಲ್ನ ಕೇಂದ್ರ ಬಿಂದು ಆಗಿದ್ದೇ ಕಾವೇರಿ ಅನ್ನೋ ಪಾತ್ರ. ಈ ಪಾತ್ರ ಮಾಡ್ತಿದ್ದವರ ಬಗ್ಗೆ ಇವತ್ತು ನಾವು ಮಾತನಾಡೋದಿಕ್ಕೆ ಹೊರಟಿರೋದು. ಕಾವೇರಿಯನ್ನ ಸೀರಿಯಲ್ನಲ್ಲಿ ನೋಡೋದಿಕ್ಕೂ ರಿಯಲ್ ಲೈಫ್ನಲ್ಲಿ ನೋಡೋದಿಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ರಿಯಲ್ ಆಗಿ ಇವರನ್ನ ನೋಡಿದ್ರೆ ಇನ್ನೂ ಮದುವೆ ಆಗ್ಲಿಲ್ವೇನೋ ಅನ್ನುವಷ್ಟು ಮುದ್ದಾಗಿದ್ದಾರೆ. ಮದುವೆ ಮಕ್ಕಳು ಸಂಸಾರ ಅಂತಿದ್ದವರು ಸೀರಿಯಲ್ ಲೋಕಕ್ಕೆ ಕಾಲಿಟ್ಟಿದ್ ಹೇಗೆ? ವಿಜ್ಞಾನಿಯಾಗಿದ್ದ ಹೆಣ್ಣುಮಗಳು ಬಣ್ಣದ ಲೋಕಕ್ಕೆ ಬಂದಿದ್ಯಾಕೆ? ಮರಾಠಿ ಹುಡುಗನನ್ನ ಪ್ರೀತಿಸಿ ಮದುವೆಯಾದ ರೋಚಕ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕಾವೇರಿ ಪಾತ್ರ ಮಾಡ್ತಾ ಇದ್ದ ಇವರ ರಿಯಲ್ ಹೆಸರು ಸುಷ್ಮಾ ನಾಣಯ್ಯ. ಮೂಲತಃ ಕೊಡಗಿನವರು. ಈ ಕೊಡಗಿನ ಬೆಡಗಿಗೆ ಧಾರವಾಡ, ದಾವಣಗೆರೆ, ಮೈಸೂರು, ಬೆಂಗಳೂರಿನ ನಂಟು ಬೆಸೆದಿದೆ ಇಂಟ್ರೆಸ್ಟಿಂಗ್. ಹುಟ್ಟಿದ್ದು ಕೊಡಗಿನಲ್ಲ ಅಂದ್ರೆ ಮದುವೆಯಾಗಿದ್ದು ಪಕ್ಕ ಉತ್ತರ ಕರ್ನಾಟಕದ ಧಾರವಾಡ ಹುಡುಗನನ್ನ. School to serial, serial to marriage, ಹೀಗೆ ಸುಷ್ಮಾ ಬದುಕಿನ ಯಾನ ಸಾಗಿದ್ದೆ ಇಂಟ್ರೆಸ್ಟಿಂಗ್ ಕತೆ. ಇವರು ಹುಟ್ಟಿದ್ದು ಕೊಡಗಿನಲ್ಲಿ ಆದರೂ ಬೆಳೆದಿದ್ದು ಮಾತ್ರ ಮೂರ್ನಾಲ್ಕು ಊರಲ್ಲಿ. ಒಂದು ಊರಲ್ಲಿ ಸೆಟಲ್ ಆಗಿ ನಿಲ್ಲಲಿಲ್ಲ. ಊರಿಂದ ಊರಿಗೆ ಹೆತ್ತವರ ಜೊತೆ ಅಲೆದಾಡ್ತಾ ಇದ್ರು. ಇದಕ್ಕೂ ಒಂದು ಕಾರಣ ಇದೆ. ಯಾಕಂದ್ರೆ ಇವರ ತಂದೆ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಆಗಾಗ ಟ್ರಾನ್ಸ್ಫರ್ ಮಾಡ್ತಾ ಇದ್ದಿದ್ರಿಂದ ಬೇರೆ ಬೇರೆ ಕಡೆ ಹೋಗಬೇಕಾಗ್ತಾ ಇತ್ತು. ಎಲ್ಲಿ ಎಷ್ಟು ದಿನ ಇರ್ತಿದ್ರು ಅಲ್ಲೇ ಎಜುಕೇಶನ್ ಕಂಟಿನ್ಯೂ ಮಾಡ್ತಾ ಇದ್ರು. ಆದ್ರೆ ಇಷ್ಟೆಲ್ಲ ಊರ್ ಸುತ್ತಿರೋ ಸುಷ್ಮಾಗೆ ಯಾವಾಗ್ಲೂ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂದ್ರೆ ಅದು ದಾವಣಗೆರೆ. ದಾವಣಗೆರೆ ಬಿಟ್ಟು ದಶಕಗಳೇ ಆದವು. ಆದ್ರೂ ಅಲ್ಲಿನ ನಂಟನ್ನ ಇವರ ಕೈಯಲ್ಲಿ ಕಳೆದುಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಅಲ್ಲಿನ ಫ್ರೆಂಡ್ಸ್ ಜೊತೆ ಈಗಲೂ ಟಚ್ನಲ್ಲಿದ್ದಾರೆ. ಆತ್ಮೀಯರೇ, ಓದಲ್ಲಿ ತುಂಬಾನೇ ಚುರುಕಾಗಿದ್ದ ಸುಷ್ಮಾರನ್ನ ದೊಡ್ಡ ಅಧಿಕಾರಿ ಮಾಡಬೇಕು ಅನ್ನೋದು ಹೆತ್ತವರ ಆಸೆಯಾಗಿತ್ತು. ಹೀಗಾಗಿ ಪಿ ಯು ಸಿಯಲ್ಲಿ ಸೈನ್ಸ್ಗೆ ಸೇರಿಸ್ತಾರೆ. ಆದರೆ ಸುಷ್ಮಾ ಅವರಿಗೆ ಅಲ್ಲೂ ಸೈನ್ಸ್ ಓದೋದಿಕ್ಕೆ ಸ್ವಲ್ಪವೂ ಇಷ್ಟ ಇರೋದಿಲ್ಲ.
ಅನಿವಾರ್ಯ ಅನ್ನುವಂತೆ ತಂದೆ ತಾಯಿ ಹಠಕ್ಕೆ ಬಿದ್ದು ಸೈನ್ಸ್ ಮುಗಿಸ್ತಾರೆ. ಪಿ ಯು ಸಿ ಮುಗಿತಾ ಇದ್ದಂತೆ ಎಂ ಎಸ್ ಸಿ ಮಾಡ್ತಾರೆ. ಚಿಕ್ಕಂದಿನಿಂದಲೂ ಇವರಿಗೆ ಹಾಡು, ಡಾನ್ಸ್, ಅಭಿನಯ ಅಂದರೆ ತುಂಬಾನೇ ಒಲವು. ಹೀಗಾಗಿ ಓದಿನ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸದಾ ಮುಂದಿರ್ತಾ ಇದ್ರು. ಆದರೆ ಎಂ ಎಸ್ ಸಿ ಮುಗಿತಾ ಇದ್ದಂತೆ ಒಂದೊಳ್ಳೆ ಕೆಲಸ ಸಿಗುತ್ತೆ. ಅದು ಸಹ ಜೂನಿಯರ್ ಸೈಂಟಿಸ್ಟ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಬಹುಶಃ ಇವತ್ತು ಇದೇ ಕೆಲಸದಲ್ಲಿದ್ರೆ ಒಂದೊಳ್ಳೆ ಸಾಧನೆ ಮಾಡ್ತಾ ಇದ್ರೋ ಏನೋ. ಆದ್ರೆ ಅದ್ಯಾಕೋ ಈ ಕೆಲಸ ಅವರಿಗೆ ತೃಪ್ತಿ ಕೊಡೋದಿಲ್ಲ. ಒಂದು ವರ್ಷ ಕಳೀತಾ ಇದ್ದಂತೆ ಜೂನಿಯರ್ ಸೈಂಟಿಸ್ಟ್ ಕೆಲಸವನ್ನ ಬಿಟ್ಟು ಬಿಡ್ತಾರೆ. ಇದ್ದ ಕೆಲಸ ಬಿಟ್ಟು ಮನೆ ಸೇರಿದ ಮೇಲೆ ಮುಂದೇನು ಅನ್ನೋ ಯೋಚನೆ ಶುರುವಾಗುತ್ತೆ. ಆಗಲೇ ಹುಟ್ಕೊಂಡಿದ್ದು ಅಭಿನಯದ ಕನಸು. ಮೊದಲೇ ಕಲೆ ಅಭಿನಯ ಅಂದ್ರೆ ಪಂಚಪ್ರಾಣ. ಹೀಗಾಗಿ ನಟನೆಯಲ್ಲೇ ಸಾಧನೆ ಮಾಡಬೇಕು ಅನ್ನೋ ನಿರ್ಧಾರ ಮಾಡ್ತಾರೆ. ಆದ್ರೆ ಎಲ್ಲದಕ್ಕೂ ಒಂದು ತಯಾರಿ ಅಂತ ಬೇಕಲ್ವಾ? ಹೀಗಾಗಿ ರಂಗಭೂಮಿಗೆ ಸೇರ್ಕೊಳ್ತಾರೆ. ಇಲ್ಲೊಂದು ವಿಷಯ ಹೇಳಲೇಬೇಕು, ಸುಷ್ಮಾ ನಾಣಯ್ಯ ಅವರು ರಂಗಭೂಮಿಗೆ ಸೇರ್ಕೊಂಡ ಕಲಾ ತಂಡದಲ್ಲೇ ಡಾಲಿ ಧನಂಜಯ್, ನಾಗಭೂಷಣ್ ಮತ್ತು ಪೂರ್ಣಚಂದ್ರ ಸಹ ಇದ್ರಂತೆ. ಇವರೆಲ್ಲರೂ ಒಟ್ಟೊಟ್ಟಿಗೆ ಹಲವು ವರ್ಷಗಳ ಕಾಲ ಕೆಲಸ ಮಾಡಿದ್ರು. ಜೊತೆಗಿದ್ದುಕೊಂಡೇ ಒಬ್ರನ್ನೊಬ್ರು ನೋಡ್ತಾ ಅಭಿನಯ ಕಲಿತ್ರು. ದಿನಗಳು ಉರುಳ್ತಾ ಇದ್ದಂತೆ ಒಂದೊಳ್ಳೆ ಕಲಾವಿದೆಯಾದ್ರು. ಹೀಗೆ ನಟನೆಯಲ್ಲಿ ಕರಗತವಾದ ನಟಿ ಸುಷ್ಮಾರಿಗೆ ಸೀರಿಯಲ್ನಲ್ಲಿ ನಟಿಸುವ ಅವಕಾಶ ಸಿಗುತ್ತೆ. ಯಾರೋ ಪರಿಚಯಸ್ಥರು ಇಂತಹದೊಂದು ಸೀರಿಯಲ್ನ ಆಡಿಷನ್ ನಡೀತಾ ಇದೆ, ನೀನ್ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿದ್ರಂತೆ. ಹೀಗಾಗಿ ಒಮ್ಮೆ ಟ್ರೈ ಮಾಡೋಣ ಅಂತ ಆಡಿಷನ್ಗೆ ಹೋಗ್ತಾರೆ. ಆದರೆ ಅವರಲ್ಲೊಂದು ಸಣ್ಣ ಅಳುಕಿತ್ತು, ನಮಗ್ಯಾರು ಚಾನ್ಸ್ ಕೊಡ್ತಾರೆ, ಮೊದಲೇ ಆಯ್ಕೆ ಮಾಡ್ಕೊಂಡಿರ್ತಾರೆ, ಸುಮ್ಮನೆ ಆಡಿಷನ್ ನಡೆಸ್ತಾರೆ ಅನ್ನೋ ಹತಾಶೆಯಲ್ಲೇ ಹೋಗಿದ್ರು. ಆದರೆ ಅಲ್ಲಾಗಿದ್ದೇ ಬೇರೆ. ಆತಂಕದಲ್ಲೇ ಆಡಿಷನ್ ಕೊಟ್ಟ ಸುಷ್ಮಾ ಅವರೇ ಆಯ್ಕೆ ಆಗ್ತಾರೆ. ಕಾವ್ಯ ಕಸ್ತೂರಿ ಅನ್ನೋ ಧಾರಾವಾಹಿಯ ಲೀಡ್ ಪಾತ್ರದಲ್ಲಿ ನಟನೆ ಮಾಡ್ತಾರೆ. ಮೊದಲ ಧಾರಾವಾಹಿಯಲ್ಲೇ ಲೀಡ್ ರೋಲ್ನಲ್ಲಿ ನಟಿಸಿದ ಸುಷ್ಮಾಗೆ ಒಂದೊಳ್ಳೆ ಅವಕಾಶ ಸಿಕ್ತು ಅಂತ ತುಂಬಾ ಖುಷಿಯಾಗಿದ್ರು. ವರ್ಷಗಳ ಕಾಲ ಈ ಸೀರಿಯಲ್ ಓಡ್ತು. ಆದ್ರೆ ಈ ಧಾರಾವಾಹಿ ಮುಗಿದ್ಮೇಲೆ ಅಸಲಿ ಕಥೆ ಶುರುವಾಗಿದ್ದು. ಯಾವಾಗ ಕಾವ್ಯ ಕಸ್ತೂರಿ ಸೀರಿಯಲ್ ಮುಗೀತೋ ಆಮೇಲೆ ಇವರನ್ನ ಕರೆಯೋರೇ ಇಲ್ಲದಂತಾಯ್ತು. ಒಂದೊಳ್ಳೆ ಪಾತ್ರ ಸಹ ಗಿಟ್ಸ್ಕೊಳ್ಳೋದು ಕಷ್ಟ ಆಯ್ತು. ಕೊನೆಗೆ ಹಾಗೋ ಹೀಗೋ ಮಾಡಿ ಅಶ್ವಿನಿ ನಕ್ಷತ್ರ ಸೇರಿದಂತೆ ಒಂದಿಷ್ಟು ಸೀರಿಯಲ್ನಲ್ಲಿ ನಟನೆ ಮಾಡಿದ್ರು. ಆದ್ರೆ ಯಾವ ಪಾತ್ರವೂ ಹೇಳ್ಕೊಳ್ಳುವಂತ ಹೆಸರು ತಂದ್ಕೊಡ್ಲೇ ಇಲ್ಲ. ಧಾರಾವಾಹಿಯಲ್ಲಿ ನಟನೆ ಮಾಡ್ತಿದ್ದೀನಿ ಅಂತ ಹೇಳ್ಕೋಬೇಕಿತ್ತೇ ವಿನಃ ತಮ್ಮ ಪಾತ್ರಕ್ಕೆ ಎಲ್ಲೂ ಮೈಲೇಜ್ ಸಿಗ್ತಾ ಇರಲಿಲ್ಲ. ಈ ನೋವು ಸುಷ್ಮಾರಿಗೆ ತುಂಬಾನೇ ಕಾಡ್ತಾ ಇತ್ತು. ಮಗಳು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸ ಸೇರ್ತಾರೆ ಅಂತ ಹೆತ್ತವರು ಕನ್ಸ್ಕೊಂಡಿದ್ರು. ಜೂನಿಯರ್ ಸೈಂಟಿಸ್ಟ್ ಆಗಿದ್ದ ಕೆಲಸ ಬಿಟ್ಟು ಬಂದಿದ್ರು. ಬಣ್ಣದ ಲೋಕವನ್ನ ನಂಬಿ ಬಂದಿದ್ದ ಸುಷ್ಮಾಗೆ ಬಣ್ಣದ ಲೋಕವೂ ಕೈ ಬಿಡ್ತಾ ಅನ್ನೋ ಆತಂಕ ಶುರುವಾಗುತ್ತೆ. ಆತ್ಮೀಯರೇ, ಮೂರ್ನಾಲ್ಕು ಸೀರಿಯಲ್ ಆದ್ಮೇಲೆ ಸುಷ್ಮಾ ನಾಣಯ್ಯ ಕಂಪ್ಲೀಟ್ ಆಗಿ ಕಣ್ಮರೆಯಾಗಿ ಹೋಗ್ತಾರೆ. ಆರು ವರ್ಷಗಳ ಕಾಲ ಯಾವೊಂದು ಸೀರಿಯಲ್ನಲ್ಲೂ ನಟಿಸೋದಿಲ್ಲ. ಹೀಗೆ ಒಂದು ದೊಡ್ಡ ಗ್ಯಾಪ್ ತೆಗೆದುಕೊಂಡ ಸುಷ್ಮಾ ಮತ್ತೆ ಕಂಬ್ಯಾಕ್ ಮಾಡಿದ್ದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮೂಲಕ. ಈ ಧಾರಾವಾಹಿಯಲ್ಲಿ ಕಾವೇರಿಯಾಗಿ ಮಾಡಿದ ಅತ್ತೆ ಪಾತ್ರ ನಿಜಕ್ಕೂ ಅದ್ಭುತ. ಹೀಗೆ ಬಣ್ಣದ ಬದುಕಲ್ಲಿ ಹಲವಾರು ಏರುಪೇರು ಕಂಡ ಸುಷ್ಮಾ ನಾಣಯ್ಯ ಲವ್ ಮ್ಯಾರೇಜ್ ಆಗಿದ್ದು ಸಹ ಸಖತ್ ಇಂಟ್ರೆಸ್ಟಿಂಗ್. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಸುಷ್ಮಾ ತಂದೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಆಗಾಗ ಬೇರೆ ಬೇರೆ ಊರುಗಳಿಗೆ ಟ್ರಾನ್ಸ್ಫರ್ ಆಗ್ತಾ ಇದ್ರು. ತಂದೆ ತಾಯಿ ಹೋಗ್ತಾ ಇದ್ದಂತೆ ಮಗಳು ಸಹ ಬೇರೆ ಬೇರೆ ಊರಲ್ಲಿ ವಿದ್ಯಾಭ್ಯಾಸ ಮಾಡೋ ಪರಿಸ್ಥಿತಿ ಬರ್ತಾ ಇತ್ತು. ಹೀಗಾಗಿ ಧಾರವಾಡದಲ್ಲೂ ಶಾಲೆ ಮೆಟ್ಟಿಲ್ ಹತ್ತಿದ್ರು. ಸುಷ್ಮಾ ನಾಣಯ್ಯ ಅವರು ಎಂಟನೇ ಕ್ಲಾಸ್ ಓದ್ತಾ ಇದ್ದ ಟೈಮ್ ಅನ್ಸುತ್ತೆ. ಆಗ ಇವರ ಕ್ಲೋಸ್ ಫ್ರೆಂಡ್ ಆಗಿದ್ದವರು ಅಂದ್ರೆ ಅದು ಪ್ರತೀಕ್ ಮಾತ್ರ. ಪ್ರತೀಕ್ ಒಂಬತ್ತನೇ ಕ್ಲಾಸ್ನಲ್ಲಿ ಓದ್ತಾ ಇದ್ರೆ ಸುಷ್ಮಾ ಎಂಟನೇ ಕ್ಲಾಸ್ ಸ್ಟೂಡೆಂಟ್. ಆದರೂ ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್. ಪ್ರತೀಕ್ ಯಾವಾಗಲೂ ಇವರೊಬ್ಬರ ಜೊತೆ ಹೆಚ್ಚು ಮಾತನಾಡ್ತಾ ಇದ್ದಿದ್ದಂತೆ. ಇವರಿಬ್ರು ಚಿಕ್ಕ ವಯಸ್ಸಲ್ಲೇ ತುಂಬಾನೇ ಕ್ಲೋಸ್ ಆಗಿದ್ರು. ಆದರೆ ಸುಷ್ಮಾ ಅವರ ತಂದೆ ಮತ್ತೊಂದು ಊರಿಗೆ ಟ್ರಾನ್ಸ್ಫರ್ ಆಗಿದ್ರಿಂದ ಶಾಲೆ ಬಿಟ್ಟು ಬರುವಾಗ ಎಲ್ಲ ಫ್ರೆಂಡ್ಸ್ಗಳ ನಂಬರ್ ತೆಗೆದುಕೊಂಡು ಬಂದಿರ್ತಾರೆ. ಅದರಲ್ಲಿ ಪ್ರತೀಕ್ ನಂಬರ್ನ ಮರೆಯದೆ ತೆಗೆದುಕೊಂಡು ಬಂದಿದ್ರು. ಹೀಗೆ ಊರು ಬಿಟ್ಟು ಬಂದರೂ ಇವರಿಬ್ಬರ ನಡುವೆ ಇದ್ದ ಆ ಸ್ನೇಹ ಕೊನೆಯಾಗಲಿಲ್ಲ. ಇಬ್ರು ಎದುರು ಬದುರು ನಿಂತು ಮುಖ ನೋಡ್ಕೊಳ್ಳದೆ ಅದೆಷ್ಟೋ ವರ್ಷಗಳಾಗಿದ್ವು. ಆದರೆ ಫೋನ್ನಲ್ಲಿ ಮಾತನಾಡೋದು ನಿಂತಿರ್ಲಿಲ್ಲ. ಪ್ರತೀಕ್ ವಿದ್ಯಾಭ್ಯಾಸ ಮುಗಿತಾ ಇದ್ದಂತೆ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬರ್ತಾರೆ. ಅದೇ ಟೈಮ್ನಲ್ಲಿ ಸುಷ್ಮಾ ಅವರ ತಂದೆ ತಾಯಿ ಸಹ ಬೆಂಗಳೂರಲ್ಲೇ ಸೆಟಲ್ ಆಗಿರ್ತಾರೆ. ಹೀಗಾಗಿ ಸುಷ್ಮಾ ಮತ್ತು ಪ್ರತೀಕ್ ಮತ್ತೆ ಭೇಟಿಯಾಗೋದಕ್ಕೆ ಒಂದೊಳ್ಳೆ ಕಾಲಾವಕಾಶ ಕೂಡು ಬರುತ್ತೆ. ನಿತ್ಯವೂ ಫೋನ್ನಲ್ಲಿ ಮಾತನಾಡ್ತಾ ಇದ್ರು. ಇವರ ಮಧ್ಯೆ ಇದ್ದ ಸ್ನೇಹ ಪ್ರೀತಿಗೆ ತಿರುಗೋದಕ್ಕೆ ತುಂಬಾ ಟೈಮ್ ಹಿಡಿಲೇ ಇಲ್ಲ. ಒಂದು ದಿನ ಡೈರೆಕ್ಟ್ ಆಗಿ ಪ್ರತೀಕ್ ತನ್ನ ಪ್ರೀತಿ ಬಗ್ಗೆ ಹೇಳ್ಕೊತಾರೆ. ಮೊದಲೇ ಈ ಬಗ್ಗೆ ತಿಳಿದಿದ್ದ ಸುಷ್ಮಾ ಮರು ಮಾತನಾಡದೆ ಒಪ್ಕೊಳ್ತಾರೆ. ಆದರೆ ಇವರಿಬ್ಬರೇ ಒಂದು ಒಪ್ಪಂದ ಮಾಡ್ಕೊಳ್ತಾರೆ. ಲೈಫ್ನಲ್ಲಿ ಸೆಟಲ್ ಆಗದೆ ಮದುವೆ ಆಗೋದು ಬೇಡ, ನಾವು ಒಂದು ಹಂತಕ್ಕೆ ಬಂದ ಮೇಲೆ ನಮ್ಮ ಪ್ರೀತಿ ಬಗ್ಗೆ ಮನೆಯಲ್ಲಿ ಹೇಳೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆತ್ಮೀಯರೇ, ಪರಿಶುದ್ಧ ಪ್ರೀತಿಗೆ ಯಾವ ಜಾತಿ ಧರ್ಮ ಅಡ್ಡ ಬರಲ್ಲ ಅಂತಾರಲ್ಲ, ಹಾಗೆ ಇವರ ಪ್ರೀತಿ ವಿಷಯದಲ್ಲೂ ಇದೇ ಆಗಿದ್ದು. ಸುಷ್ಮಾ ಅವರು ಕೂರ್ಗೀಸ್, ಪ್ರತೀಕ್ ಅವರು ಮರಾಠೀಸ್. ಅದರಲ್ಲೂ ಸುಷ್ಮಾ ಮಡಿಕೇರಿ ಹುಡುಗಿ, ಪ್ರತೀಕ್ ಅಪ್ಪಟ ಬಯಲು ಸೀಮೆ ಹುಡುಗ. ಹೀಗಾಗಿ ಮನೆಯಲ್ಲಿ ಒಪ್ಕೊಳ್ತಾರಾ ಇಲ್ವಾ ಅನ್ನೋ ಅಳುಕಿತ್ತು. ಆದರೆ ಇಬ್ಬರ ಮನೆಯಲ್ಲೂ ಮಕ್ಕಳ ಪ್ರೀತಿಗೆ ವಿರೋಧ ಮಾಡಲಿಲ್ಲ. ಹೀಗಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಅದ್ಧೂರಿಯಾಗೇ ಮದುವೆ ಮಾಡ್ತಾರೆ. ಸುಷ್ಮಾ ನಾಣಯ್ಯ ಮದುವೆಯಾಗಿ ಒಂದಿಷ್ಟು ವರ್ಷ ಆದಮೇಲೆ ನಟನೆಯಿಂದ ಕಂಪ್ಲೀಟ್ ದೂರ ಆಗ್ತಾರೆ. ತಾವೊಬ್ಬ ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದೇ ಟೈಮ್ನಲ್ಲಿ ಮಗಳು ಹುಟ್ಟಿದ್ರಿಂದ ಬೇರೆ ಕಡೆ ಗಮನ ಕೊಡೋದಕ್ಕೆ ಟೈಮೇ ಸಿಗದಂತಾಗುತ್ತೆ. ಇಂಥ ಟೈಮ್ನಲ್ಲೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಆಫರ್ ಹುಡ್ಕೊಂಡು ಬರುತ್ತೆ. ಸರಿಸುಮಾರು ಆರೇಳು ವರ್ಷದ ಬಳಿಕ ಬಂದ ಆಫರ್ ಇದು. ಇದನ್ನ ಒಪ್ಕೊಳ್ಳೋದಿಕ್ಕೂ ಮನಸ್ಸಿಲ್ಲ, ಬಿಡೋದಿಕ್ಕೂ ಮನಸ್ಸಿಲ್ಲ. ಆದರೆ ಮಗಳು ಚಿಕ್ಕವಳು ಅನ್ನೋ ಕಾರಣಕ್ಕೆ ಆರಂಭದಲ್ಲಿ ರಿಜೆಕ್ಟ್ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ, ಸೀರಿಯಲ್ ತಂಡದವರಿಗೆ ಕಾವೇರಿ ಪಾತ್ರದಲ್ಲಿ ಇವರನ್ನೇ ನೋಡಬೇಕು ಅನ್ನೋ ಹಠ ಇತ್ತು. ಹೀಗಾಗಿ ತುಂಬ ಫೋರ್ಸ್ ಮಾಡಿದ್ರಿಂದ ಕೊನೆಗೆ ಓಕೆ ಅಂತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.